ಎಲ್ಲಿದ್ರು ನೀನು ನೋಡಿದ್ರೆ ಬಂದ್ಬಿಡಪ್ಪ ನಮ್ಮ ಮನೆಗೆ. ಇನ್ನೊಂದ್ಸಲ ಯಾವಾಗಲೂ ಈ ಥರ ಕೆಲಸ ಮಾಡಬೇಡ. ಕಾಯ್ತಾ ಇರ್ತೀವಿ, ಬೇಗ ಪಾಪ. ಯಾರು ನೋಡಿದ್ರಾದ್ರೂ ಕರ್ಕೊಂಬಂದು ಬಿಟ್ಬಿಡಿ ನಮ್ಮ ಮನೆಗೆ, ಅಷ್ಟೇ ನಾನು ಕೇಳ್ಕೊ.
ಮರುವಿನ ಕಾಯಿಲೆ ಇದೆ, ಜೊತೆಗೆ ಮನೆ ಅಡ್ರೆಸ್ ಕೂಡ ಗೊತ್ತಾಗಲ್ಲ ಅಂತೆ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ತಾಯಿ ಗೋಳಾಟ ನಿಮ್ಗೇನಾದರೂ ಅರ್ಥ ಆಗಿದ್ರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ.
ಬೇಗ ಎಲ್ಲಿದ್ರು ಕಾಯ್ತಾ ಇರ್ತೀನಿ, ಬೇಗ ಬಾಪ್ಪ ಅಂತ ಕೇಳ್ಕೊತೀನಿ ಅಷ್ಟೇ. ಅವ್ನಿಗೆ ಇದೇನು ನಾನು ಹೇಳೋಕ್ಕಾಗಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ನೋಡಿ, ಈ ತಾಯಿ ಗೋಳಾಟವನ್ನು ನೀವು ಕೇಳಿಸ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮಗೆ ಗೊತ್ತಿರುವಂಥ ಒಂದು ಹತ್ತು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಫೋಟೋದಲ್ಲಿ ಕಾಣ್ತಿರೋ ಹುಡುಗನ ಹೆಸರು ರವಿ ಅಂತ. ಮನೆಯಿಂದ ಕಾಣೆಯಾಗಿ ಬರೋಬ್ಬರಿ ಮೂರು ತಿಂಗಳುಗಳಾಗಿದೆ. ಮೂರು ತಿಂಗಳಿಂದ ತಾಯಿಯವರು ಹುಡುಕದೇ ಇರೋ ಜಾಗ ಇಲ್ಲ, ಎಲ್ಲ ಕಡೆ ಹುಡುಕಾಟ ನಡೆಸ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಸೊ ಭಾಳ ಬೇಜಾರಾಗ್ತಾ ಇದೆ ಪಾಪ, ವಯಸ್ಸಿಗೆ ಬಂದಿರುವಂಥ ಮಗನನ್ನು ಕಳ್ಕೊಂಡು ತುಂಬ ನೋವಲ್ಲಿದ್ದಾರೆ. ಅಮ್ಮ, ಎಷ್ಟು ದಿನ ಆಯಿತು ಕಳೆದೋಗಿ?
ಮೂರು ತಿಂಗಳಾಯ್ತು.
ಮಾತಾಡಿ ಅಮ್ಮ, ಜನಗಳ ಹತ್ರನೇ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಮಗ ಕಳೆದು ಮೂರು ತಿಂಗಳಾಗೈತೆ, ಎಲ್ಲೂ ಒಂದು ಫೋನು ಬಂದಿಲ್ಲ, ಯಾರು ನೋಡಿದ್ದೀವಿ ಅಂತಲೂ ಹೇಳ್ತಾ ಇಲ್ಲ. ದಯವಿಟ್ಟು ಯಾರಾದರೂ ಮನೇಲಿ ಇರ್ಸ್ಕೊಂಡಿದ್ರೆ, ಇಲ್ಲ ಹೋಟ್ಲುಗಟ್ಲಲ್ಲಿ ಕೆಲಸ ಕೊಟ್ಟಿದ್ರೆ ಅವರು ಈ ನಂಬರ್ಗೆ ಫೋನ್ ಮಾಡಿ, ಇಲ್ಲಾಂದರೆ ಸಾರ್ಗೆ, ಯೋಗೇಶ್ ಸಾರ್ ಅವ್ರಿಗೆ ಹೇಳಿ ಅಂತ ಕೇಳ್ಕೊತೀನಿ. ಅವನಿಗೆ ಮರುವು ಜಾಸ್ತಿ, ಮರ್ತೋಗ್ಬಿಟ್ಟಿರ್ತಾನೆ, ನಂಬರ್ ಯಾರ್ದು ಗೊತ್ತಿಲ್ಲ ಅವನಿಗೆ, ಫೋನು ಇಲ್ಲ, ಒಂದು ರೂಪಾಯಿ ತೊಗೊಂಡೋಗಿಲ್ಲ ಮನೆಯಿಂದ. ಇಷ್ಟು ನಾನು ಹೇಳ್ಕೊತೀನಿ ಸರ್.
ಎಷ್ಟು ದಿನಗಳಿಂದ ಹುಡುಕ್ತಾ ಇದ್ದೀರಮ್ಮ?
ಮೂರು ತಿಂಗಳಿಂದ ಆಯಿತು ಸರ್. ನಿನ್ನೆ ನಾಳೆ ಬಂದರೆ ಮೂರು ತಿಂಗಳು ಸರ್.
ಎಲ್ಲೆಲ್ಲಿ ಹುಡುಕಾಟ ನಡೆಸ್ತಾ ಇದ್ದೀರಾ?
ಎಲ್ಲ ದೇವಸ್ಥಾನಗಳು, ಆಟೋದವರು, ನಮ್ಗೆ ಗೊತ್ತಿರೋಂಗೆ ನಾವು ಮನೆ ಬಿಟ್ಟರೆ ಕೆಲಸ, ಕೆಲಸ ಬಿಟ್ಟರೆ ಮನೆ ಸರ್ ಅಷ್ಟೇ. ನಾನೊಬ್ಬಳೇ ದುಡಿಯೋದು, ಮನೆ ಸಂಸಾರ ನಡಿಬೇಕಲ್ಲ.
ಹ್ಞೂ
ಹಾಗಾಗಿ ಎಲ್ಲ ಕಡೆ ನೆಂಟರಿಷ್ಟ್ರಿಗೆಲ್ಲ ಕೇಳಿದ್ದೀವಿ, ಆದರೆ ಎಲ್ಲೂ ಕಾಣಿಸ್ತಾ ಇಲ್ಲ.
ಸೊ ನಿಮ್ಮ ಮಗ ಏನಾದರೂ ಈ ವಿಡಿಯೋ ನೋಡಿದ್ರೆ ನಿಮ್ಮ ಮಗನಿಗೆ ಏನು ಹೇಳ್ತೀರಾ?
ಅವನು ಎಲ್ಲಿದ್ದರೂ ಬೇಗ ಬಂದುಬಿಟ್ರೆ ಸಾಕು, ವೀಡಿಯೋ ನೋಡಿಕೊಂಡು. ಅಕ್ಕ ತಮ್ಮ ಅಕ್ಕ ತಮ್ಮ ಒಂದು ಮಾತು ಅಂತಾರೆ, ಆಡ್ತಾರೆ, ಅದಕ್ಕೆ ನನ್ನ ಬಿಟ್ಬಿಟ್ಟು ಹೋಗಿರೋದು ಅದು ಸರಿ ಇಲ್ಲ. ಬೇಗ ಎಲ್ಲಿದ್ರೂ ಕಾಯ್ತಾ ಇರ್ತೀನಿ, ಬೇಗ ಬಾಪ್ಪ ಅಂತ ಕೇಳ್ಕೊತೀನಿ ಅಷ್ಟೇ. ಅವ್ನಿಗೆ ಇನ್ನೇನು ನಾನು ಹೇಳೋಕ್ಕಾಗಲ್ಲ. ಅದೇ ಮರ್ತೋಗ್ಬಿಟ್ಟವನೇ ಸರ್, ನಂಬರ್ ಜ್ಞಾಪಕ ಇಲ್ಲ ಅವನಿಗೆ.
ಸೊ ಮರವಿದೆ ಅವ್ರಿಗೆ,
ಮರು ಜಾಸ್ತಿ ಸರ್, ಮೊಬೈಲ್ ಇಲ್ಲ.
ಮೊಬೈಲ್ ಇಲ್ಲ. ಸ್ನೇಹಿತರೆ, ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಇವ್ರ ಹೆಸರು ರವಿ ಅಂತ. ಇವ್ರಿಗೆ ಮರುವಿನ ಕಾಯಿಲೆ ಇದೆ, ಜೊತೆಗೆ ಮನೆ ಅಡ್ರೆಸ್ ಕೂಡ ಗೊತ್ತಾಗಲ್ಲ ಅಂತೆ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆ ತಾಯಿ ಗೋಳಾಟ ನಿಮ್ಗೇನಾದರೂ ಅರ್ಥ ಆಗಿದ್ರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಪಾಪ ತುಂಬ ದೂರದಿಂದ ಇಲ್ಲಿವರೆಗೂ ಹುಡುಕೊಂಡು ಬಂದಿದ್ದಾರೆ. ಸರ್, ನಮ್ಮ ಮಗನ ಹುಡುಕ್ಕೊಡಿ, ಇಡೀ ಕರ್ನಾಟಕದ ಜನಕ್ಕೆ ಹೇಳಿ ನಮ್ಮ ಮಗನ ಹುಡುಕಿಸ್ಕೊಡಿ ಅಂತ ಕೇಳ್ತಿದ್ದಾರೆ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಮನೆಯಲ್ಲೂ ಒಬ್ಬ ಅಣ್ಣ ತಮ್ಮ ಅಂದ್ಕೊಂಡು ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಆ ತಾಯಿಯ ಕಣ್ಣೀರು ಒರೆಸೋ ಕೈಗಳು ನಿಮ್ಮದಾಗಲಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಎಂತೆಂಥ ವಿಡಿಯೋಗಳನ್ನು ಎಲ್ಲೆಲ್ಲಿಗೋ ಶೇರ್ ಮಾಡ್ತೀರಾ ನೀವು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಯೂಟ್ಯೂಬ್ಗಳಲ್ಲಿ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ, ರಸ್ತೆಯಲ್ಲಿ ಮಲಗಿದ್ರೆ, ಯಾರಾದರೂ ಕರ್ಕೊಂಡೋಗಿದ್ರೆ, ಅಥವಾ ಯಾವುದಾದ್ರೂ ಹೋಟೆಲಲ್ಲಿ ಕೆಲಸ ಕೊಟ್ಟಿದ್ರೆ, ದಯವಿಟ್ಟು ಅವರನ್ನು ಮತ್ತೆ ಅವ್ರ ಮನೆಗೆ ಸೇರಿಸುವಂಥ ಪ್ರಯತ್ನ ಮಾಡೋಣ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ಕೊನೆಯದಾಗಿ ನಿಮ್ಮ ಮಗನಿಗೆ ಅಥವಾ ಸಾರ್ವಜನಿಕರು ಅಂದರೆ ಜನ ಈ ವಿಡಿಯೋ ನೋಡ್ತಾರಲ್ಲ, ಅವ್ರ ಹತ್ರ ಏನು ಕೇಳ್ಕೊತೀರಾ ತಾಯಿ?
ಜನಕ್ಕೆಲ್ಲ ಕೈ ಮುಗ್ದು ಕೇಳ್ತಾ ಇದ್ದೀನಿ, ಅವನು ಎಲ್ಲೇ ಇದ್ರೂ ಮನೆ ಜ್ಞಾಪಕ ಇಲ್ಲ ಅವನಿಗೆ. ದಯವಿಟ್ಟು ಯಾರಿಗಾದ್ರೂ ಗೊತ್ತಾದರೆ ಅವನೇ ಅಂತ ಗುರ್ತಿಡ್ದು ಫೋನ್ ನಂಬರ್ ಇರ್ತೈತೆ, ಜ ಸಾರು ಇರ್ತಾರೆ ಅವ್ರಿಗೆ ಆದರೂ ಮಾಡಿ. ಇಲ್ಲಾಂದರೆ ಕೂಡ್ಲು ಗೇಟ್ ಅಂತ ನಮ್ಮನೆ, ಅಲ್ಲಿ ಇಳ್ದು ಅವ್ನ ಸ್ಟಾಪ್ ಹೆಸರು ಮರ್ತಿರ್ತಾನೆ ಅನ್ನಿಸ್ತೈತೆ. ಇಲ್ಲಾಂದರೆ ಮಾಡ್ತಾಯಿದ್ದ ಫೋನು. ಇಷ್ಟು ಮೂರು ತಿಂಗಳಿಂದ ಯಾವುದೂ ಯೂಸ್ ಇಲ್ಲ. ಅವನು ಯಾರ ಕಣ್ಗೂ ಕಾಣಿಸ್ತಾ ಇಲ್ಲ ಅಂದರೆ ತಮಿಳ್ನಾಡೇ ಆಗಲಿ ಎಲ್ಲೇ ಆಗಲಿ ಯಾರಾದರೂ ನೋಡಿದ್ರೆ ಕರ್ಕೊಂಬಂದ್ಬಿಡಿ ಅಂತ ಕೇಳ್ಕೊತೀನಿ. ಇಲ್ಲಾಂದರೆ ಯಾವ್ದಾರು ಹತ್ರ ಪೊಲೀಸ್ ಸ್ಟೇಷನ್ ಇದ್ದರೂ ಅಲ್ಲಿಗೂ ಆದರೂ ಕರ್ಕೊಂಡೋಗ್ಬಿಡ್ರಿ ಅಂತ ಕೇಳ್ಕೊತಾ ಇದ್ದೀನಿ ಸರ್ ನಾನು.
Thanks.
ದಯವಿಟ್ಟು ಎಲ್ಲರಿಗೂ ಕೇಳೋದಿಷ್ಟೇ, ನಿಮ್ಮ ಕಾಲು ಬೇಕಾದ್ರೆ ಮುಗಿತೀನಿ, ನನ್ನ ಮಗ ಎಲ್ಲೇ ಇದ್ರೂ ಕರ್ಕೊಂಬಂದ್ಬಿಡಿ ಸರ್ ಅಂತ ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಮಾತಾಡೋಕ್ಕೆ ನಂಗೆ ಬರಲ್ಲ, ಆದರೆ ಯಾರೂ ತಪ್ಪಾಗಿ ತಿಳ್ಕೊಬೇಡ್ರಿ. ಯೋಗೇಶ್ ಸರ್ ಕಡೆಯಿಂದ ಆದ್ರೂ ಪರವಾಗಿಲ್ಲ, ಕರ್ಕೊಂಬಂದ್ಬಿಡಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲಿದ್ರು ನೀನು ನೋಡಿದ್ರೆ ಬಂದ್ಬಿಡಪ್ಪ ನಮ್ಮ ಮನೆಗೆ, ಇನ್ನೊಂದ್ಸಲ ಯಾವಾಗಲೂ ಈ ಥರ ಕೆಲಸ ಮಾಡಬೇಡ. ಕಾಯ್ತಾ ಇರ್ತೀವಿ, ಬೇಗ ಪಾಪ. ಯಾರು ನೋಡಿದ್ರಾದ್ರೂ ಕರ್ಕೊಂಬಂದು ಬಿಟ್ಬಿಡಿ ನಮ್ಮ ಮನೆಗೆ, ಅಷ್ಟೇ ನಾನು ಕೇಳ್ಕೊ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಈ ಫೋಟೋದಲ್ಲಿ ಕಾಣ್ತಿರುವಂಥ ವ್ಯಕ್ತಿ ಹೆಸರು ಸಿಜ್ಜು ಭಾಸ್ಕರ್ ಅಂತೇಳಿ. ಕೇರಳ ಮೂಲದವರು. ಬರೋಬ್ಬರಿ ಒಂದು ವರ್ಷ ಆಗಿದೆ ಮನೆಯಿಂದ ಕಾಣೆಯಾಗಿ. ಸೊ ಅವರ ಧರ್ಮಪತ್ನಿಯವರು ಸಾಕಷ್ಟು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಕರ್ನಾಟಕದಲ್ಲೇ ಇವರು ಕೆಲಸ ಮಾಡ್ತಾ ಇದ್ರು. ಸೊ ಇವಾಗ ಅವ್ರಿಗೆ ಸ್ವಲ್ಪ ತಲೆಗೆ ಪೆಟ್ಟಾಗಿರೋದ್ರಿಂದ ಹೆಡ್ ಇಂಜುರಿ ಆಗಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ಮನೆಯಿಂದ ಆಚೆ ಹೋದವ್ರು ಮತ್ತೆ ವಾಪಸ್ ಬಂದಿಲ್ಲ. ಬರೋಬ್ಬರಿ ಒಂದು ವರ್ಷಗಳಿಂದ ಇವರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಸೊ ಕೊನೆಯದಾಗಿ ಕರ್ನಾಟಕದ ಜನರ ಆಶೀರ್ವಾದ ಪಡ್ಕೊಳ್ಬೇಕು, ಅವರಿಂದನೇ ನಮ್ಮ ಹಸ್ಬೆಂಡ್ನ ಹುಡುಕ್ಬೇಕು ಅಂತೇಳಿ ಬಂದಿದ್ದಾರೆ. ಅಮ್ಮ, ಎಷ್ಟು ವರ್ಷ ಆಗಿದೆ ಕಳೆದೋಗಿ? ಸೊ ಜನಗಳ ಹತ್ರ ತಾವು ಖಂಡಿತ ರಿಕ್ವೆಸ್ಟ್ ಮಾಡ್ಕೊಳ್ಬೋದು.
ಒಂದು ವ ಒಂದು ವರ್ಷ ಮೂರು ತಿಂಗಳಾಗಿದೆ. ದಯವಿಟ್ಟು ನಮ್ಮ ಯಜಮಾನರು ಎಲ್ಲಿದ್ದರೂ ಸ್ವಲ್ಪ ಹುಡುಕ್ಕೊಡಿ. ಮನೇಲಿ ಎಲ್ಲರೂ ಕಾಯ್ತಾ ಇದ್ದೀವಿ. ಊರಲ್ಲಿ ಅವರ ತಾಯಿಗೆ ಹುಷಾರಿಲ್ಲ, ಅವರು ಆಪ್ರೇಷನ್ ಆಗಿ ಮಗನಿಗೋಸ್ಕರ ಕಾಯ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಯಜಮಾನರು ಎಲ್ಲಿದ್ದರೂ ಹುಡುಕೊಡಿ.
ನೀವು ಎಲ್ಲಿ ಇರೋದಮ್ಮ? ನೀವು ಬಾಗಲಗುಂಟೆಯಲ್ಲಿ ಇರೋದು.
ನಾವು ಬಾಗಲಗುಂಟೆ ಸರ್.
ಮಕ್ಕಳಿದಾರಾ?
ಮಗು ಇದೆ, ಎಂಟು ವರ್ಷ.
ಹಾಂ ಹಾಂ, ಮಗಳು ಒಬ್ಬ ಒಬ್ಬರೇ ಮಗಳಾ?
ಮಗಳು ಎಂಟು ವರ್ಷ, ಒಬ್ಬಳೇ ಮಗಳು sir.
So police station complaint ಕೊಟ್ಟಿದ್ದೀರಾ, but ಒಂದು ವರ್ಷ ಆದರೂ ಯಾಕೆ ಸಿಕ್ಕಿಲ್ಲ?
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ, ಎಫ್ I R ಆಗಿದೆ. ಸಿಕ್ಕಿಲ್ಲ ಸರ್. ನಾವು ಎಲ್ಲ ಕಡೆ ಹುಡುಕ್ತಾ ಇದ್ದೀವಿ, ಎಲ್ಲ ಕಡೆ ಹುಡುಕ್ತಿದ್ದೀವಿ, ಎಲ್ಲೂ ಸಿಕ್ಕಿಲ್ಲ.
ಹಾಂ ಹಾಂ ಹಾಂ. ಸ್ನೇಹಿತರೆ ನಮಸ್ಕಾರ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ. ನೀವು ಶೇರ್ ಮಾಡಿದ್ರೆ ಅವರು ವೈಫು ಮತ್ತು ಮಗು ಇದೆ, ಪಾಪ ಚಿಕ್ಕ ಮಗು ಅಂತ ಹೇಳ್ತಿದ್ದಾರೆ, ತುಂಬ ಕಷ್ಟಪಡ್ತಿದ್ದಾರೆ. ಸೊ ಅವ್ರ ಹಸ್ಬೆಂಡ್ ಎಲ್ಲೇ ಇದ್ದರೂ ಆದಷ್ಟು ಬೇಗ ಸಿಗಲಿ. ದಯವಿಟ್ಟು ಈ ವಿಡಿಯೋನ ನೋಡಿ ನಮಗೆ ಸಂಬಂಧ ಪಡದೇ ಇರೋವಂಥ ವಿಚಾರ ಅಂತ ಹೇಳ್ಬಿಟ್ಟು ಸುಮ್ಮನಾಗಬೇಡಿ. ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಳ್ಳಿ, ಬಂಧು ಬಳಗ ಅಂತ ತಿಳ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಒಂದಷ್ಟು ಜನಕ್ಕೆ ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ದಯವಿಟ್ಟು ಜನಸ್ನೇಹಿ ಆಶ್ರಮಕ್ಕೆ ಮಾಹಿತಿ ಕೊಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಈ ಫೋಟೋದಲ್ಲಿ ಕಾಣ್ತಾ ಇರ್ತಕ್ಕಂಥ ಯಜಮಾನರ ಹೆಸರು ಬಂದ್ಬಿಟ್ಟು ಗೋವಿಂದಪ್ಪ ಅಂತೇಳಿ.
ಗೋವಿಂದ
ಬರೋಬ್ಬರಿ ಅರವತ್ತು ಅರವತ್ತೈದು ವರ್ಷ ವಯಸ್ಸಾಗಿರುತ್ತೆ ಅವ್ರಿಗೆ. ಹಿಂದೂಪುರದಿಂದ ಕಾಣೆಯಾಗಿ ಬರೋಬ್ಬರಿ ನಾಲ್ಕು ತಿಂಗಳಾಗಿದೆ ಸ್ನೇಹಿತರೆ. ತುಂಬ ಕಡೆ ಹುಡುಕಾಟ ನಡೆಸ್ತಾ ಇದ್ದಾರೆ, ಎಲ್ಲೂ ಕೂಡ ಪತ್ತೆ ಆಗಿಲ್ಲ. ಪಾಪ ನಾಲ್ಕು ತಿಂಗಳಿಂದನೂ ಇಡೀ ಕುಟುಂಬ, ಎಲ್ಲ ಊರು, ಆಶ್ರಮಗಳು, ದೇವಸ್ಥಾನಗಳು ಎಲ್ಲ ಕಡೆ ಹುಡುಕಾಟ ನಡೆಸ್ತಾ ಇದ್ರು ಕೂಡ ಎಲ್ಲೂ ಕೂಡ ಪತ್ತೆ ಆಗಿರೋದಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ನೋಡೋವಂಥವ್ರು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲೂ ತಂದೆ ತಾಯಿ ಇದ್ದಾಗ ಅವ್ರ ಕಷ್ಟ ಸುಖ ಎಲ್ಲ ಅವ್ರು ನೋಡಿರ್ತಾರೆ. ಅವ್ರು ಕಳೆದೋದಾಗ ಎಷ್ಟು ನೋವಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೂ ಗೊತ್ತಿರುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ನೀವು ಇಷ್ಟಪಡುವಂಥ ಒಂದು ಹತ್ತು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಸಾಕು. ಖಂಡಿತವಾಗ್ಲೂ ಎಲ್ಲೇ ಇದ್ರೂ ಆದಷ್ಟು ಬೇಗ ಸಿಗ್ತಾರೆ ಅನ್ನೋ ಒಂದು ನಿರೀಕ್ಷೆ ಮೇಲೆ ಅವರಿಗೆ ಮಾತು ಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ಸಿಗ್ತಾರೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಎಲ್ಲಿದ್ದರೂ ಶೇರ್ ಮಾಡಿ, ಚ ಇದಕ್ಕೆ ಇದಕ್ಕೆ ಕೊಡಿ ಸರ್. ಅಪ್ಪ ಕಾಣೆ ಸುಮಾರು ದಿವಸ ಆಗಿದೆ ಸರ್.
ಅದಕ್ಕೋಸ್ಕರ ಎಲ್ಲೆಲ್ಲ ಬೆದಕ್ಲಾಡ್ದೆ ಸರ್, ಸಿಗ್ತಾ ಇಲ್ಲ ಅವರು. ಎಲ್ಲಿದ್ರು ಎಲ್ಲ ಚೆಕ್ ಮಾಡಿ ಇದು ಮಾಡಿಕೊಡಿ ಸರ್. ಎಲ್ಲರಿಗೂ ಅಣ್ಣವ್ರಿಗೂ ಕೇಳ್ಕೊತ ಇದ್ದೀವಿ ಸರ್, ಎಲ್ಲೆಲ್ಲೋ ಕೇಳಿದ್ವಿ. ನಮ್ಮ ಫ್ರೆಂಡ್ ಕರ್ಕೊಬಂದ್ರು ಇಲ್ಲಿ, ಇದು ಮಾಡಿ ಇದು ಸರ್ ಒಂದು ನಾಲ್ಕೈದು ತಿಂಗಳು ಹುಡುಕ್ತೇವೆ ಸರ್, ಎಲ್ಲೂ ಸಿಕ್ಕಿಲ್ಲ ಸರ್.
ಎಷ್ಟು ತಿಂಗಳಿಂದ ಹುಡುಕ್ತಾ ಇದ್ದೀರಣ್ಣ?
ಚಿಕ್ಕಬಳ್ಳಾಪುರ ಏರಿಯಾದ ಎಲ್ಲೋ ನೋಡಿದ್ದೀರ ಅಂತ ಹೇಳಿದ್ರು, ಎಲ್ಲೆಲ್ಲ ಆಶ್ರಮ ಎಲ್ಲ ಚೆಕ್ ಮಾಡಿದ್ವಿ, ಎಲ್ಲೆಲ್ಲಿ ಕೇಳಿ ಸಿಕ್ಕಿಲ್ಲ ಸರ್ ಅವರು. ಅದಕ್ಕೋಸ್ಕರ ಬೆದರ್ಕೊಟ್ಟು ಇದು ಮಾಡಿ ಸರ್.
ಜನಗಳ ಹತ್ರನೇ ಕೇಳಿ ಅಣ್ಣ, ರಿಕ್ವೆಸ್ಟ್ ಮಾಡಿ ಅವರೇ.
ಸರ್ ಎಲ್ಲಿದ್ರು ಶೇರ್ ಮಾಡಿ ಇದು ಮಾಡಿ sir, please sir.
Thank you. ನೀವೇನು ಹೇಳ್ತೀರಾ ಸರ್?
ಅಣ್ಣ, ನಾಲ್ಕು ತಿಂಗಳಿಂದ ಸತತವಾಗಿ ಹುಡುಕ್ತಾ ಇದೀವಿ ಕಣಣ್ಣ, ಎಲ್ಲೂ ಸಿಗ್ತಾ ಇಲ್ಲ. ಕಂಪ್ಲೇಂಟ್ ಮಾಡಿಸಿದೀವಿ ನೋಡಿ, ಪೊಲೀಸ್ ಆಗಲಿ ಯಾರಾಗಲಿ ಅಧಿಕಾರಿಗಳು ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ಸರ್. ಇಲ್ಲಿಗೆ ಬಂದಿರೋದಕ್ಕೆ ಯಾರೋ ಅಡ್ರೆಸ್ ಕೊಟ್ಬಿಟ್ಟು ಅಣ್ಣವ್ರ ಹತ್ರ ಹೋಗ್ರಿ, ಅಲ್ಲಿದ್ದರೂ ಇರ್ಬೋದು ನಿಮ್ಮ ಅದೃಷ್ಟ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸಿದ್ರು. ಇಲ್ಲೂ ಇಲ್ಲ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ವಿಡಿಯೋದ ನೋಡ್ತಾ ಇರೋರು ಎಲ್ಲರೂ ಶೇರ್ ಮಾಡಿ ಹತ್ತು ಜನಕ್ಕೆ. ನಿಮ್ಮ ಕೈಲಿ ಹುಡುಕೊಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ದಯವಿಟ್ಟು ಶೇರ್ ಮಾಡಿ ಅಂತ ನಾನು ದಯ ಕೇಳ್ಕೊತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಸ್ನೇಹಿತರೆ, ಇವರು ಹಿಂದೂಪುರದಿಂದ ಇವತ್ತು ಜನಸ್ನೇಹಿ ಆಶ್ರಮನ ಹುಡುಕೊಂಡು ಬಂದಿದ್ದಾರೆ. ಕಾರಣ ಏನಂದರೆ, ಇಲ್ಲಿಗೆ ಬಂದರೆ ಕನಿಷ್ಠ ಪಕ್ಷ ಅವರ ತಂದೆಯವರು ಸಿಗ್ಬೋದು ಅನ್ನೋ ಒಂದು ನಿರೀಕ್ಷೆ. ಸೊ ಆ ನಿರೀಕ್ಷೆ ನಿಜ ಆಗಬೇಕು ಅಂದರೆ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ಒಂದು ಹತ್ತು ಜನಕ್ಕೆ, ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಸ್ಟೇಟಸ್ಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. ಒಂದು ಜೀವದ ಪ್ರಶ್ನೆ. ಯಾಕಂದರೆ ನಾಲ್ಕು ತಿಂಗಳಿಂದ ಪಾಪ ವ್ಯಕ್ತಿ ರಸ್ತೆಯಲ್ಲಿ ಯಾವ ರೀತಿ ಇರ್ಬೋದೋ ಗೊತ್ತಿಲ್ಲ. ಸೊ ಪಾಪ ಅವರ ತಂದೆ ತಾಯಿನ, ಅವರ ತನ್ ಅವರ ತಂದೆಯವ್ರನ್ನ ತುಂಬ ಹುಡುಕ್ತಾ ಇದ್ದಾರಲ್ಲ, ಅವ್ರಿಗೆ ನಿಜವಾಗ್ಲೂ ನಾನು ಹ್ಯಾಟ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ತಂದೆ ತಾಯಿ ಆಚೆ ಹೋಗ್ಬಿಟ್ರೆ ಹೋದ್ರೆ ಹೋಗ್ಲಿ ಅಂತ ಬಿಟ್ಟಿರೋರ್ನು ನಾನು ನೋಡಿದ್ದೀನಿ. ಆದರೆ ಅವ್ರು ಕಳೆದೋಗಿ ನಾಲ್ಕು ತಿಂಗಳಾಗಿದೆ, ಆದರೂ ಕೂಡ ಅವ್ರನ್ನ ಹುಡುಕಾಟ ನಡೆಸಿ ನಮ್ಮ ಮನೆ ಕರ್ಕೊಂಡು ಹೋಗ್ಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಅವ್ರಿಗೆ ಯಾವತ್ತೂ ಮೋಸ ಆಗಬಾರ್ದು. ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಅವರ ತಂದೆಯವರು ಆದಷ್ಟು ಬೇಗ ಸಿಗಲಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಸ್ವಾಮಿಯವರು ಎಲ್ರಿಗೂ ಒಳ್ಳೇದು ಮಾಡಲಿ. ನೀವೆಲ್ಲರೂ ವಿಡಿಯೋ ಶೇರ್ ಮಾಡೇ ಮಾಡ್ತೀರಾ ಅಂತ ಆದಷ್ಟು ಬೇಗ ಅವ್ರು ಹುಡುಕ್ ಕೊಡ್ತೀನಿ ಅನ್ನೋ ಒಂದು ಮಾ ಭರವಸೆನೇ ಕೊಡ್ತಾ ಇದ್ದೀನಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ಫೋಟೋನ ಚೆನ್ನಾಗಿ ನೋಡ್ಕೊಳ್ಳಿ, ಅನ್ಯತಾ ಭಾವಿಸ್ಬೇಡಿ. ಯಾವ್ಯಾವುದೋ ವಿಡಿಯೋಗಳನ್ನ, ಗೊತ್ತು ಗುರಿ ಇಲ್ದಿರೋ ವಿಡಿಯೋಗಳನ್ನ ಹೇಳೋಕ್ಕೆ ಬೇಜಾರಾಗುತ್ತೆ, ಅಂಥ ವಿಡಿಯೋಗಳನ್ನೆಲ್ಲ ಶೇರ್ ಮಾಡ್ತೀರಾ. ಈ ಒಂದು ವಿಡಿಯೋ ಶೇರ್ ಆದರೆ ಒಂದು ಮನೆಯ ಜ್ಯೋತಿನ ಹಚ್ಚಿದ ಪುಣ್ಯ ನಿಮಗೆ ಸಿಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ.